ಗುಡ್ಡ ಕುಸಿತದ ಬಗ್ಗೆ ವಿಧಾನಸಭೆಯಲ್ಲಿ ಧ್ವನಿ ಎತ್ತಿದ ಶಾಸಕ ಸತೀಶ್ ಸೈಲ್.
ನಮ್ಮ ಕಾರವಾರವನ್ನ ಎಲ್ಲ ನೇವಿಯವರಿಗೆ ಬಿಟ್ಟು ಕೊಡಿ, ನಾವು ಅಲ್ಲಿಂದ ಹೊರಗೆ ಹೋಗ್ಲಿಕ್ಕೆ ರೆಡಿ ಇದ್ದೇವೆ.
ಗುಡ್ಡ ಕುಸಿತದ ಬಗ್ಗೆ ವಿಧಾನಸಭೆಯ ಶೂನ್ಯ ವೇಳೆಯಲ್ಲಿ ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ರವರು ಪ್ರಸ್ತಾಪ ಮಾಡಿದ್ದಾರೆ. ಅಂಕೋಲಾದಲ್ಲಿ ಸುಮಾರು 40 ಮೀಟರ್ ಗುಡ್ಡ ಕುಸಿತವಾಗಿದ್ದು, ಅದರಲ್ಲಿ 10 ಮಂದಿ ಮಣ್ಣಿನಡಿಯಲ್ಲಿ ಸಿಲುಕಿ ದಾರುಣ ಸಾವನ್ನಪ್ಪಿದ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಹಾಗೆ ಐಆರ್ಬಿ ಅವರ ಅವೈಜ್ಞಾನಿಕ ಕಾಮಗಾರಿಕೆ ಬಗ್ಗೆ ಸದನದಲ್ಲಿ ಬೇಸರ ವ್ಯಕ್ತಪಡಿಸಿದ್ದರು.
ಇದ್ರ ಬಗ್ಗೆ ಯಾರಾದರೂ, ನಾನು ಉಪಮುಖ್ಯಮಂತ್ರಿಗಳಿಗೆ ಮೊನ್ನೆ ಇದ್ರ ಬಗ್ಗೆ ಹೇಳಿದ್ದೆ, ದಯವಿಟ್ಟು ನಾನು ಸದನದ ಮುಖಾಂತರ ಉಪಮುಖ್ಯಮಂತ್ರಿಗಳಿಗೆ ಒಂದು ರಿಕ್ವೆಸ್ಟ್ ಮಾಡ್ತೇನೆ, ಅವರಾದ್ರೂ ಒಂದು ನಾಳೆ ಒಳಗೆ ಕಾರವಾರದಲ್ಲಿ ವಿಸಿಟ್ ಮಾಡದಿದ್ರೆ ಅಥವಾ ಯಾರಾದ್ರೂ ತಾವು ಮಂತ್ರಿ ಸ್ಥಾನದವರಿಗೆ ಕಳಿಸದೇ ಇದ್ರೆ ಬಹಳಷ್ಟು ಕಷ್ಟ ಆಗ್ತದೆ.
ರೆವೆನ್ಯೂ ಮಿನಿಸ್ಟರ್
ಇದನ್ನು ನಾಳೆ ಅವರು ಅಟೆಂಡ್ ಆಗಲೇಬೇಕು.
ಉತ್ತರ
ನಾನು ಉಪಮುಖ್ಯಮಂತ್ರಿಗಳಿಗೆ ಮತ್ತೆ ರೆವೆನ್ಯೂ ಮಿನಿಸ್ಟ್ರಿಗೆ ವಿಸಿಟ್ ಮಾಡಲಿಕ್ಕೆ ರಿಕ್ವೆಸ್ಟ್ ಅನ್ನು ಮಾಡ್ತೇನೆ ತಮಗೆ.
ಓಕೆ, ಉತ್ತರ ಕೊಡ್ಲಿ.
ಮಾನ್ಯ ಅಧ್ಯಕ್ಷರೇ, ಇಲ್ಲಿ ನ್ಯಾಷನಲ್ ಹೈವೇ ಹಾದು ಹೋಗಿದೆ ಕಾರವಾರದ ಸಮೀಪ. ಇದು ನ್ಯಾಷನಲ್ ಹೈವೇ ಅವ್ರ ಜೊತೆಗೆ ಸುಮಾರು ಬಾರಿ ಅವ್ರ ಗಮನಕ್ಕೆ ತಂದಿದ್ದೇವೆ. ಮಾನ್ಯ ಶಾಸಕರು ಹೇಳುವಾಗೆ ಬಹಳ ಅದನ್ನ ಸ್ಟೀಪ್ ಆಗಿ ಕಟ್ ಮಾಡಿದ್ದಾರೆ ಸ್ಲೋಪ್ ಅನ್ನ. ಸೊ ಆಂಗಲ್ 45 ಡಿಗ್ರಿ ಆಂಗಲ್ ಕೊಟ್ಟಿಲ್ಲ ಅನ್ನುವಂತಹದ್ದು ವಿಷಯ ನ್ಯಾಷನಲ್ ಹೈವೇ ಅವರಿಗೆ ಸುಮಾರು ಬಾರಿ ಅವ್ರ ಗಮನಕ್ಕೆ ತಂದಿದ್ದೇವೆ. ಹೋದ ವರ್ಷನೂ ಕೂಡ ಈ ರೀತಿ ಆದಾಗ್ಲೂ ಅವ್ರ ಗಮನಕ್ಕೆ ತಂದಿದ್ದೇವೆ. ನಾನು ಖುದ್ದಾಗಿ ಕಾರವಾರಕ್ಕೆ ಹೋಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಅವರ ನ್ಯಾಷನಲ್ ಹೈವೇ ಪ್ರಾಧಿಕಾರದವರಿಗೆ ವಿಷಯವನ್ನು ಹೇಳಿದ್ದೇವೆ. ಅದನ್ನ ಫಾಲೋ ಮಾಡೋದು ಮಾಡ್ತೇವೆ. ಇವತ್ತಿನ ಘಟನೆ ಏನು ಪ್ರಸ್ತಾಪ ಮಾಡಿದ್ದಾರೆ ಮಾನ್ಯ ಶಾಸಕರು, ಅದನ್ನ ನಾನು ಒಂದು ಗಂಟೆ ಒಳಗಡೆ ಎಲ್ಲ ವರದಿಯನ್ನ ತರಿಸ್ತಾ ಇದ್ದೇನೆ. ಆಲ್ರೆಡಿ ಸೂಚನೆ ಕೊಟ್ಟಿದ್ದೇನೆ. ಮಧ್ಯಾಹ್ನ ಸದನ ನಾವು ಮತ್ತೆ ಸೇರುವಂತ ಸಂದರ್ಭದಲ್ಲಿ ಬೇರೆ ಎಲ್ಲ ವಿವರಗಳ ಸಮೇತ ನಾನು ಉತ್ತರ ಕೊಡ್ತೇನೆ ಸಭಾಧ್ಯಕ್ಷರೇ.
ಓಕೆ.
ಶಾಸಕರು ಹೇಳಿರುವಂತಹದ್ದು ನಿಜ ಇದೆ. ಅಲ್ಲಿ ನ್ಯಾಷನಲ್ ಹೈವೇನವರು ಕೆಲವು ಕಾಲುವೆಗಳನ್ನ ಸರಿ ಮಾಡಿಲ್ಲ. ಸೊ ಹಾಗಾಗಿ ಹೈವೇ ಮೇಲೆ ನೀರ್ ನಿಲ್ತಾ ಇದೆ. ಹೋದ ವರ್ಷನೂ ಕೂಡ ಹೈವೇ ಮೇಲೆ ನೀರ್ ನಿಂತಿತ್ತು, ಈ ವರ್ಷನೂ ನಿಂತಿದೆ. ಮತ್ತು ಹೈವೇಯಿಂದ ಕೆಳಬದಿಗೆ ಈ ನೇವಿಯವರದು ಸೀ ಬರ್ಡ್ ಎಲ್ಲ ಪ್ರಾಜೆಕ್ಟ್ ಇದೆ, ಅಲ್ಲೂ ಕೂಡ ಕೆಲವು ನೀರು ಸರಿಯಾಗಿ ಹರಿದು ಹೋಗ್ತಾ ಇಲ್ಲ. ನಾನು ಹೋದ ವರ್ಷ ಹೋಗಿ ಅಲ್ಲೇ ಮೀಟಿಂಗ್ ಮಾಡಿ ಕೆಲವೆಲ್ಲ ಅವರನ್ನ ಕೂಡ ಸೀಬರ್ಡ್ನ ಪ್ರತಿನಿಧಿಗಳನ್ನ ಕೂಡ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಗೆ ಕರೆಸಿ ಜುಲೈ ತಿಂಗಳಲ್ಲಿ ನಾನು ಅವರಿಗೆ ಎಲ್ಲ ಹೇಳಿ ಬಂದಿದ್ದೇವೆ. ಬಟ್ ಮಾನ್ಯ ಶಾಸಕರು ಹೇಳುವಾಗೆ ಅವು ಸೆಂಟ್ರಲ್ ಗೌರ್ಮೆಂಟ್ ಅಥಾರಿಟೀಸ್, ನಾವು ಅವರಿಗೆ ಸಜೆಷನ್ ಕೊಡ್ಬೋದು, ಕೆಲವು ಒತ್ತಾಯ ಮಾಡಿ ಹೇಳ್ಬಹುದು. ಬಟ್ ನ್ಯಾಷನಲ್ ಹೈವೇಸ್ಗೆ ಮತ್ತೆ ಸಿ ಬರ್ಡು ಇವೆರಡೂ ಸೆಂಟ್ರಲ್ ಗೌರ್ಮೆಂಟ್ ಆರ್ಗನೈಸೇಷನ್ಸ್. ಆದ್ರೂ ಕೂಡ ನಾವು ನಿಸ್ಸಹಾಯಕರು ಅಂತ ನಾವು ಹೇಳ್ತಾ ಇಲ್ಲ, ಬಟ್ ಅವರು ಕೋಆಪರೇಟ್ ಮಾಡಬೇಕಾಗತ್ತೆ. ಏನೇ ಇರ್ಲಿ, ಅದು ಎರಡನೇ ಸಂಗತಿ. ಮುಖ್ಯವಾಗಿ ಇವತ್ತು ನಡೆದಿರೋ ಘಟನೆ ಬಗ್ಗೆನೂ ಕೂಡ ನಾನು ವಿವರ ತೆಗೆದುಕೊಂಡು ಉತ್ತರವನ್ನು ಕೊಡ್ತೇನೆ.
ಈಗ
ಸರ್, ಸಭಾಧ್ಯಕ್ಷರೇ, ಒಂದು ನಿಮಿಷ.
ಸನ್ಮಾನ್ಯ ಅಧ್ಯಕ್ಷರೇ, ಕೃಷ್ಣ ಅವರೇ,
ಸಭಾಧ್ಯಕ್ಷರೇ,
ಸನ್ಮಾನ್ಯ ಸದಸ್ಯರು ಹೇಳಿದ್ದು ವಿಚಾರ, ಅವರು 10 ಜನ ನೀರ್ ಪಾಲಾಗಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ನೀರ್ ಪಾಲಾಗಿದ್ದಾರೆ ಅಂತ ಹೇಳಿದ್ರೆ ಏನಾಗಿದ್ದಾರೆ ಅನ್ನೋದು ಬೇಕು.
ಅದೇ ಒಂದು ಗಂಟೆ ನಂತರ ಉತ್ತರ ಕೊಡ್ತಾರೆ ಅಂತ ಹೇಳ್ತಾರಲ್ಲ.
ಅಟ್ಲೀಸ್ಟ್ ಸನ್ಮಾನ್ಯ ಕೃಷ್ಣ ಅವರು ಪೊಲೀಸ್ಗೆ ಮಾತಾಡಿ ಏನ್ ನೀರ್ ಪಾಲಾಗಿದ್ದಾರ, ಏನ್ ಅವ್ರ ಸ್ಥಿತಿ, ರೆಸ್ಕ್ಯೂ ಮಾಡಕ್ಕೆ ಏನ್ ಮಾಡ್ಬೋದು, ಇಮಿಡಿಯೇಟ್ ಆಗಿ ಇವರು ರೆಸ್ಕ್ಯೂ ಟೀಮ್ಗೆ ಕರೆಸಿ ಅವ್ರನ್ನ ಇಮಿಡಿಯೇಟ್ ಆಗಿ ಅಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡೋದು ಏನೋ ಅದು ಇಂಪಾರ್ಟೆಂಟ್ ಈಗ. ಯಾಕಂದ್ರೆ ಅವ್ರು 10 ಜನ ಅಂತ ಹೇಳ್ತಾ ಇದ್ದಾರೆ, ಲ್ಯಾಂಡ್ ಸ್ಲೈಡ್ ಆಗಿದೆ ಅಂತ ಹೇಳ್ತಾರೆ. ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಅದೆಲ್ಲ ಪ್ರಶ್ನೆ, ಇಲ್ಲಿ ಜೀವದ ಪ್ರಶ್ನೆ, 10 ಜನದ ಜೀವದ ಪ್ರಶ್ನೆ. ಇಮಿಡಿಯೇಟ್ ಆಗಿ ನಮ್ಮ ಸದಸ್ಯರು ಏನ್ ಹೇಳಿದಾರೋ ಅದಕ್ಕೆ ಇಮಿಡಿಯೇಟ್ ಆಗಿ ರೆಸ್ಪಾಂಡ್ ಆಗಬೇಕು. ತಾವು ಕೂಡ ರೆವಿನ್ಯೂ ಮಿನಿಸ್ಟರ್ ಆಗಿದ್ದೀರಾ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ತಮಗೆ ಬರ್ತತೆ, ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡಿ ಅಂತ ವಿನಂತಿ.
ಅಧ್ಯಕ್ಷರೇ, ಇದು ಈ ವರ್ಷ ಮಳೆ ಹೆಚ್ಚಾಗಿ ಆಗುತ್ತೆ ಅಲ್ಲ, ಅದಕ್ಕೊಂದು ಕೇಳ್ಬಿಡ್ತೇನೆ.
ಅಲ್ಲ, ಅವನೇ ಶೈಲೇಶನ್ ಹೇಳ್ತಾನಂತೆ.
ಹೆಚ್ಚಾಗಿ ಆಗುತ್ತೆ ಅನ್ನುವ ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ಕಾರವಾರದಲ್ಲಿ ಒಂದು ಡಿಸಾಸ್ಟರ್ ರೆಸ್ಪಾನ್ಸ್ ಫೋರ್ಸ್ ತುಕಡಿಯನ್ನ ಆಲ್ರೆಡಿ ಅಲ್ಲಿ ಸ್ಟೇಷನ್ ಮಾಡಿದ್ದೇವೆ. ಯಾಕಂದ್ರೆ ಈ ತರ ಸಂಭವ ಇದೆ ಅನ್ನುವ ಕಾರಣದಿಂದ ಅಡ್ವಾನ್ಸ್ ಆಗಿ ಡಿಸಾಸ್ಟರ್ ರೆಸ್ಪಾನ್ಸ್ ಫೋರ್ಸ್ ಬೆಟಾಲಿಯನ್ ಅನ್ನ ಅಲ್ಲಿ ಸ್ಟೇಷನ್ ಮಾಡಿದ್ದೇವೆ ಆಲ್ರೆಡಿ. ಅದನ್ನ ಹೋದ್ ತಿಂಗಳೇನೆ ಅಲ್ಲಿಗೆ ನಾವು ಡಿಸ್ಪ್ಯಾಚ್ ಮಾಡಿದ್ದೇವೆ. ಅವ್ರೀಗ ಅಲ್ಲೇ ಮುಕ್ಕಾಮಿದ್ದಾರೆ. ಸೊ ಅವ್ರ ಕಡೆಯಿಂದಾನು ನಾವು ಇಮಿಡಿಯೇಟ್ ಆಗಿ ಡಿಸಾಸ್ಟರ್ ರೆಸ್ಪಾನ್ಸ್ಗೆ ಮಾಡುವಂತಹದ್ದಿದೆ. ಇನ್ನು ಉಳಿದಿದ್ದು ನಾನು 9:30ಗೆ ಇಲ್ಲಿ ಬಂದಿದ್ದು ಒಳಗಡೆ. ಸೊ ಆಮೇಲೆ ಹೊರಗೆ ಕೂಡ ಹೋಗಿಲ್ಲ, ಇಲ್ಲೇ ಇದ್ದೇನೆ. ನಾನು ಅಪೋಸಿಷನ್ ಲೀಡರ್ ಹೇಳ್ದಾಗೆ ರಿಪೋರ್ಟ್ ತರಿಸ್ಕೊಳ್ಳಿಕ್ಕೆ ಆಲ್ರೆಡಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ. ರಿಪೋರ್ಟ್ ತಗೊಂಡು ನಾನು ಉತ್ತರ ಕೊಡ್ತೇನೆ.
ಶೈಲೇಶನ್
ಸಚಿವರು ಮತ್ತೆ ಅಪೋಸಿಷನ್ ಅಧ್ಯಕ್ಷರು ಒಂದು ಮಾತು ಹೇಳಿದ್ರು. ಏನಂತ ಹೇಳಿದ್ರೆ, ಈ ಇಂಪಾರ್ಟೆಂಟ್ ಅಂದ್ರೆ ಆ ಜನರ ಪರಿಸ್ಥಿತಿ ಇದು ಈಗಿಂದಲ್ಲ, ಇದು 10 ವರ್ಷದಿಂದ ನಾವು ಹೇಳ್ತಾ ಬಂದ್ರು ಸಹ ಒಂದು ಮೀಟಿಂಗ್ ನಲ್ಲಿ ಆಗುದಿಲ್ಲ.
ಆಯ್ತು ಈಗ. ಓಕೆ,
ಇವತ್ತು ಇವರು ಯಾರಾದ್ರೂ ಬಂದು ಅಲ್ಲಿ ಮುಂದೆ ಈ ವ್ಯವಸ್ಥೆಯನ್ನ ಸಮರ್ಪಕವಾಗಿ ಒಂದು ಮೊಟಕುಗೊಳಿಸಿದ್ರೆ ಇದು ಪ್ರತಿ ಸಲ ಇದೇ ಪರಿಸ್ಥಿತಿ ಆಗ್ತದೆ.
ಆಯ್ತು ಶಾಸಕ, ಈಗಾಗಲೇ ಸಚಿವರು ಹೇಳಿದ 1 ಗಂಟೆ ಒಳಗಡೆ ಇಡೀ ವರದಿ ತರಿಸಿಕೊಂಡದನ್ನು ಕೊಡ್ತಾರಂತೇಳಿ. ಮತ್ತೆ ನೀವು ಹೇಳಿದಾಗೆ ಕಾಳಜಿ ವಹಿಸುವ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ತಾರೆ. ನಾನು ಕೂಡ ಇಷ್ಟೇ, ಅಲ್ಲಿ ಮಾತ್ರ National Highway Authority of India ಗೌರವ ಇದೆ, ಯಾಕೆ ರೋಡ್ ಮಾಡ್ತಾರೆ. ಮತ್ತೆ ಅವರ ಕೆಲವು ಕಡೆ ಇಂಪ್ಲಿಮೆಂಟೇಷನ್ ಮತ್ತು ಮೇಂಟೆನೆನ್ಸ್ ವೆರಿ ಬ್ಯಾಡ್. ಮತ್ತೆ ಪ್ರಾಬ್ಲಮ್ ಅವ್ರದ್ದು ಏನು ಗೊತ್ತುಂಟ?
ಅಸಮರ್ಪಕವಾದಂತ ರೋಡು, ಅವೈಜ್ಞಾನಿಕವಾದಂತಹ ರೋಡ್ ಮಾಡಿ.
ಆಯ್ತು ಶೈಲೇಶ್, ಒಂದ್ ನಿಮಿಷ ಆಯ್ತು ಹೇಳಿ. ಈಗ ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಇರ್ತಿದೆ. ನಾವು ಸ್ಟೇಟ್ ಗವರ್ಮೆಂಟ್ ನವರು ಏನಾದೊಂದು ರೂಲ್ಸ್ ಮಾಡಿ ಅವರನ್ನು ನಾವು ಹದ್ದು ಬರ್ಸಿ ಸ್ವಲ್ಪ ಮಟ್ಟಿನ ನಾವು ಹದ್ದು ಬರ್ಸಿ ಇಡೋದನ್ನು ರೂಲ್ಸ್ ಮಾಡೋದು ಕಷ್ಟ. ಯಾಕೆ ಜಿಲ್ಲಾಧಿಕಾರಿ ಕೂಡ ಅಲ್ಲಿ ಅಧಿಕಾರಿಗಳು ಬಂದ ಮೀಟಿಂಗ್ ಬರುವುದಿಲ್ಲ, ಅವನು ಕೇರ್ ಮಾಡುವುದಿಲ್ಲ, ಸ್ಟೇಟ್ನ ನಮ್ಮ ಸೆಕ್ರೆಟರಿ ಕೇರ್ ಆಗುದಿಲ್ಲ. ಜನ ಇಲ್ಲಿ ಕಷ್ಟಪಡುದು ನಮ್ಮ ಈಗ ನಮ್ಮವರ ತುಂಬೆಯಲ್ಲಿ ಇದೇ ಪರಿಸ್ಥಿತಿ ಆಗುವಂತ ಪರಿಸ್ಥಿತಿ ಇದೆ. ಆದ ಕಾರಣ ನಾನು ಸರ್ಕಾರ ನಾನು ಹೇಳುವಂತೆ ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದ ಅಧಿಕಾರಿಗಳು ಜಿಲ್ಲಾ ಹದ್ದು ಬಸ್ ಇಡ್ಲಿಕ್ಕೆ, ಯಾಕೆ ನಮ್ಮಲ್ಲಿ ಒಂದು DC ಇದ್ರು, ಅವನು ಒಪ್ಪಲಿಲ್ಲ ಫಸ್ಟ್ ಪ್ಯಾಚ್ ಮಾಡ್ಲಿಕ್ಕೆ. ಅವರು DC ಹೇಳಿದ್ರು, "Without ordering I won't, I put a case on you. I am the district magistrate, ಇದಕ್ಕೆ ಪವರ್ ಇದೆ." ಅವನು ಕೇಸ್ ಹಾಕ್ಲಿ ಹೊರಟು ಅವನ ಮೇಲೆ. ಆಗ ಕರೆಕ್ಟ್ ಹೋಗಿ ರೋಡ್ ರಸ್ತೆ ರಿಪೇರಿ ಮಾಡಿದ. ಅದು DC ಅವರ ಮೇಲೆ ಕೂಡ ಡೆವಲಪ್ ಮಾಡಿದಾಗೆ ಒಂದು ಅವಕಾಶ ಇರ್ತದೆ. DC ಅವರಿಗೆ ಫುಲ್ ಪವರ್ ಇದೆ. DC ಅವರು ಕೂಡ ಅವರ ಮೇಲೆ ಕ್ರಮ ತಗೊಳ್ಲಿಕ್ಕೆ ಕ್ರಮ ತಗೊಳ್ಬೇಕು ಅದನ್ನು. ಆಯ್ತು ಶೈಲೇಶ್,
ಸಭಾಧ್ಯಕ್ಷರೇ, ಒಂದು ನಿಮಿಷ. ಜಿಲ್ಲಾಧಿಕಾರಿಗಳು ನಾವು ಎಷ್ಟು ಸಲ ಕರ್ಕೊಂಡು ಹೋಗಿದ್ವಿ.
ಆಯ್ತು, ಮತ್ತೆ ಚರ್ಚೆ ಮಾಡೋ ಈಗ.
ಅಲ್ಲ ಸರ್, ಒಂದು ನಿಮಿಷ ಚಾನ್ಸ್ ಕೊಡಿ ಪ್ಲೀಸ್. ಜಿಲ್ಲಾಧಿಕಾರಿಗಳ ಹೆಸರು ಹೇಳಿದ್ರೆ ಜಿಲ್ಲಾಧಿಕಾರಿಗಳನ್ನೇ ನಮ್ಮ ಏನು ಮೊನ್ನೆ ಟ್ರಾನ್ಸ್ಫರ್ ಮಾಡಿಬಿಟ್ರು. ಈಗ ಅಲ್ಲಿ ಒಬ್ಬರು ಹೊಸದಾಗಿ ಬರುವುದು ಮತ್ತು ಕಲಿಯುವುದಾಗ್ತಾ ಇದೆ ಇದು. ಇಲ್ಲ.